ನಮಸ್ಕಾರ ಸ್ನೇಹಿತರೆ, CSC ಮೂಲಕ ನೀವು ಮುತ್ತೂಟ್ ಫೈನಾನ್ಸ್ ಗೋಲ್ಡ್ ಲೋನ್ಗೆ ಯಾವ ಥರ ಅಪ್ಲಿಕೇಶನ್ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ಯಾವ ಥರ ಅಂತ ಅಂದರೆ, CSCಗೆ ಹೋಗಿ ಲಾಗಿನ್ ಆಗಿ ಲೋನ್ ಬಜಾರ್ ಅಂತ ಓಪನ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಆವಾಗ ಮೊದಲು ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಇಲ್ಲಿ ಲೋನ್ ಪ್ರಾಡಕ್ಟ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಮುತ್ತೂಟ್ ಫೈನಾನ್ಸ್ ಅಪ್ಲೈ ಲೋನ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ್ಮೇಲೆ ಇಲ್ಲಿ ಮೊಬೈಲ್ ನಂಬರ್ ಕೊಟ್ಬಿಟ್ಟು ಸೆಂಡ್ OTP ಕೊಡಬೇಕು ಕಸ್ಟಮರ್ದು. ಅವಾಗ ಫುಲ್ ನೇಮು, ಲಾಸ್ಟ್ ನೇಮು ಮತ್ತು email, mobile number, pin code ಹೊಡೆದು ತಿರ್ಗಾ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಆದಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ. ಇಷ್ಟು ಸಿಂಪಲ್ ಆಗಿ ಹಾಕ್ಬೋದು. ಈಗ ಯಾವ ತರ ಲೈವ್ ಆಗಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ.
CSC loan Bazaar ಇದು ಹೊಸ ವೆಬ್ಸೈಟ್, ಹೊಸದಾಗಿ ಅಪ್ಡೇಟ್ ಮಾಡವ್ರೆ.
CSC login ಆದ್ಮೇಲೆ ಇಲ್ಲಿ ಲೋನ್ ಬಜಾರ್ ಅಂತ ಹೊಡೆದ ತಕ್ಷಣ ಇಲ್ಲಿ ಸೆಕೆಂಡ್ ಒನ್ ಲೋನ್ ಬಜಾರ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಓಪನ್ ಆಗುತ್ತೆ. ಇಲ್ಲಿ VLA login ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ದು ಪ್ರತಿಯೊಂದು VLAದು ಪೂರ್ತಿ ಡೀಟೇಲ್ಸ್ ಕೇಳುತ್ತೆ ಆಕ್ಟಿವೇಟ್ ಆಗೋಕ್ ಮುಂಚೆನೆ. ಮತ್ತೆ OTP ಕೇಳುತ್ತೆ. OTP entry ಮಾಡಿ ನಿಮ್ಮ ಅಡ್ರೆಸ್ಸು, ನಿಮ್ಮ ಶಾಪ್ ನಂಬರು, ಪ್ರತಿಯೊಂದು, ಎಲ್ಲಾರು ಲೋನ್ ತಗೊಂಡಿದ್ದೀರಾ, ನೀವು ಲೋನ್ ತಗೋಬೇಕಾ, ಪ್ರತಿಯೊಂದು ಡೀಟೇಲ್ಸ್ ಕೇಳುತ್ತೆ. ಎಲ್ಲಾನು ಫುಲ್ ಎಂಟ್ರಿ ಮಾಡಿ ಓದ್ಕೊಂಡು ಸಬ್ಮಿಟ್ ಕೊಡಿ. ಸಬ್ಮಿಟ್ ಆದ್ಮೇಲೆ ನಿಮ್ಗೆ ತಿರ್ಗಾ ಲಾಗೌಟ್ ಮಾಡ್ಬಿಟ್ಟು ತಿರ್ಗಾ ಲಾಗಿನ್ ಮಾಡಿ. ಹಿಂಗೆ CSC ID number, password ಹೊಡೆದು ಹೋಗಿ ಲೋನ್ ಬಜಾರ್ ಅಂತ ಹೊಡೆದು ಈ ತರ ಓಪನ್ ಆಗುತ್ತೆ. ಆವಾಗ VLA login ಅಂತ ಕೊಡಿ. ಈ ತರ ಓಪನ್ ಆಗುತ್ತೆ. ಇದರಲ್ಲಿ ಲೋನ್ ಪ್ರಾಡಕ್ಟ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ agri loan, auto loan, business loan ಮತ್ತೆ ಕೆಮಿಕಲ್ ವೆಹಿಕಲ್, ಸುಮಾರು ತರದ ಐತೆ. ಎಜುಕೇಶನ್ ಲೋನ್, ಇದರಲ್ಲಿ ಗೋಲ್ಡ್ ಲೋನ್ ಅಂತ ಇರುತ್ತೆ. ಇಲ್ಲಿ ಗೋಲ್ಡ್ ಲೋನ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಮುತ್ತೂಟ್ ಫೈನಾನ್ಸ್ ಇಲ್ಲಿ ಅಪ್ಲೈ ಲೋನ್ ಅಂತ ಐತೆ. ಈ ಅಪ್ಲೈ ಲೋನ್ ಮೇಲೆ ಹಿಂಗ್ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರು, ಇಲ್ಲಿ name, last name, email, mobile number, pin code ಕೊಟ್ಬಿಟ್ಟು ನಿಮ್ಗೆ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಈ ತರ ಸಕ್ಸಸ್ಫುಲ್ ಅಂತ ಬರುತ್ತೆ. ಸಕ್ಸಸ್ಫುಲ್ ಅಂತ ಬಂದಾಗ ಮತ್ತೆ ನಿಮ್ಗೆ ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಕಸ್ಟಮರ್ ಕೊಡ್ಬೇಕು. ಕಸ್ಟಮರ್ ಕೊಟ್ಟ ಮೇಲೆ ನಿಮ್ ಮುತ್ತೂಟ್ ಫೈನಾನ್ಸ್ ಕಂಪ್ನಿ ಕಡೆಯಿಂದ ಕಾಲ್ ಮಾಡಿ ಅವ್ರಿಗೆ, ಕಸ್ಟಮರ್ಗೆ ಲೋನ್ ಕೊಡ್ತಾರೆ. ಅವ್ರ ಗೋಲ್ಡ್ಗೆ ಯಾವ ತರ ಲೋನ್ ಕೊಡ್ಬೇಕು, ಎಷ್ಟು ಪರ್ಸೆಂಟ್, ಏನು, ಪ್ರತಿಯೊಂದು ಫುಲ್ ಡೀಟೇಲ್ಸ್ ಅವರೇ ಹೇಳ್ತಾರೆ. ನಿಮ್ ಗೋಲ್ಡ್ ಲೋನ್ ಕೊಡಕ್ ಮುಂಚೆನೆ ನೀವು ಈ ತರ ಸಿಂಪಲ್ ಆಗಿ CSC ಮೂಲಕ ಮುತ್ತೂಟ್ ಫೈನಾನ್ಸ್ ಗೋಲ್ಡ್ ಲೋನ್ ಗೆ ಅಪ್ಲಿಕೇಶನ್ CSC ಹಾಕ್ಬೋದು ಕಸ್ಟಮರ್ಗೆ. ಇದರಲ್ಲಿ ಸುಮಾರು ಲೋನ್ ಐತೆ. Agri loan, auto loan, business loan ಪ್ರತಿಯೊಂದು ಐತೆ. ಹೀಗೆ ಕಸ್ಟಮರ್ಗೆ ಯಾವ ಲೋನ್ ಬೇಕು ಅದನ್ನ ಹಾಕೊಡ್ಬೋದು. ಗೋಲ್ಡ್ ಲೋನ್ ಬೇಕು ಅಂದ್ರೆ ಗೋಲ್ಡ್ ಲೋನ್ ಹಾಕ್ಬೋದು. ಇಷ್ಟು ಸಿಂಪಲ್ ಆಗಿ CSC gold loan ಮತ್ತೆ ಪ್ರತಿಯೊಂದು ಲೋನ್ಗೆ ಲೋನ್ ಬಜಾರ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.